ಹಲೋ.
ಹಾಯ್ ಡಾರ್ಲಿಂಗ್, ಹೇಗಿದೆಯಾ?
ಹಾಂ, ಸೂಪರ್ಬಾಗಿದ್ದೀನಿ.
Okay darling, what are doing?
ಏನಿಲ್ಲ, ಊರಿಗೆ ಬರ್ತಾ ಇದ್ದೆ.
ಯಾವ ಊರಿಗೆ?
ನಮ್ಮೂರಿಗೆ.
ಓ, ನಿಮ್ಮ ಊರಿಗೆ ಹೋಗ್ತಾ ಇದೆಯಾ?
ನೋ ನೋ ನೋ, ಬರ್ತಾ ಇದ್ದೀನಿ.
ಏನು ಹೇಳ್ತಾ ಇದೆಯಾ ಕಾವ್ಯ ನೀನು?
ನೋಡರುಣ್, ನೀನು ಅವತ್ತೋದು ನೀನು ತಿರುಗಿ ಬಂದಿಲ್ಲ. ನನಗೆ ನಿನ್ನ ಅರ್ಜೆಂಟ್ ನೋಡಬೇಕು ಅನ್ನಿಸ್ತಾ ಇದೆ, ಅದಕ್ಕೆ ನಿಮ್ಮ ಊರಿಗೆ ಬರ್ತಾ ಇದ್ದೀನಿ.
ಹೇಯ್, ಏನಿದು? ಯಾಕೋ ತುಂಬ ಆಯ್ತು, ಅತಿ ಆಯ್ತಲ್ಲ ನಿಂದು. ಏ, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆಯಾ ಕಾವ್ಯ ನೀನು? ಹಾಂ, ಯಾಕೋ ಜಾಸ್ತಿ ಆಯಿತು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ ನಿನಗೆ?
ಯಾಕೆ ಅರುಣ್, ಯಾಕೆ ಜಾಸ್ತಿ ಆಗುತ್ತೆ? ನೋಡರುಣ್, ಇವತ್ತೊಂದು ತೀರ್ಮಾನ ಆಗಲೇಬೇಕು. ನಂದು ನಿಂದು ಅರ್ಜೆಂಟ್ ಇವಾಗ ಮದುವೆ ಆಗಲೇಬೇಕು. ಇದ್ಯಾಕೋ ಸರಿ ಬರ್ತಾ ಇಲ್ಲ. ನೀನು ತುಂಬ ನೆಗ್ಲೆಕ್ಟ್ ಮಾಡ್ತಾ ಇದೀಯಾ. ಯಾಕೆ ಬೇಕು ಅದು? ನನಗೆ ಅವಶ್ಯಕತೆ ಇಲ್ಲ. ಇಲ್ಲದ ಒಂದು ಸೀನನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ನಾನು ರೆಡಿ ಇಲ್ಲ. ಇವಾಗ ಅರ್ಜೆಂಟ್ ಮದುವೆ ಆಗಲೇಬೇಕು, ಅದಕ್ಕೇ ಬರ್ತಾ ಇದ್ದೀನಿ, ಮದುವೆ ವಿಷಯ ಮಾತಾಡೋಣ ಅಂತ.
ಯಾರ ಜೊತೆ?
ನಿಮ್ಮ ಅಪ್ಪ ಅಮ್ಮ ಜೊತೆ.
ಏನು ಕಾವ್ಯ ಈ ಥರ ಹೇಳ್ತಾ ಇದೆಯಾ ನೀನು? ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು? ನಾನು ಹೇಳ್ದೆ ಅಲ್ವಾ ಅಪ್ಪ ಅಮ್ಮನ ಒಪ್ಪಿಸ್ತೀನಿ ನಾನು ಅಂತ, ಏನಕ್ಕೆ ಹಿಂಗೆ ಹಠ ಮಾಡ್ತಾ ಇದೀಯಾ?
ಹಾಂ ಹಾಂ, ನೀನು ಒಪ್ಪಿಸ್ಲಿ ಅಂತ ಕಾಯ್ಕೊಂಡು ಕುತ್ಕೊಳ್ತೀನಿ ನಾನು. ನೀನು ಒಸಿಲ್ಲಪ್ಪ, ನೀನು ಒಪ್ಸಿರೋದು. ನೀನು ಒಪ್ಸೋದು ಬೇಡ, ಏನೂ ಬೇಡ, ನಾನೇ ಬರ್ತಾ ಇದ್ದೀನಿ. ನನಗೂ ನೋಡಿ ನೋಡಿ ಸಾಕಾಯ್ತು. ನೀನು ಇವತ್ತೆಲ್ಲ ನಾಳೆ ಸರಿಯಾಗುತ್ತೆ, ಒಪ್ಪಿಸ್ತೀಯ ಅಂತ ನಾನು ಕಾದು ಕಾದು ಸಾಕಾಗಿದೆ. ಅದಕ್ಕೆ ನಾನೇ ಬಂದು ಮಾತಾಡ್ತೀನಿ ನಿಮ್ಮ ಅಪ್ಪ ಅಮ್ಮ ಹತ್ರ ಮದುವೆ ವಿಷಯನ.
ಕಾವ್ಯ ಪ್ಲೀಸ್ ಜೋಕ್ ಮಾಡಬೇಡ ನೀನು. ನೀನು ಹೇಳೋದು ಕೇಳಿದ್ರೆ ನನಗೆ ಭಯ ಆಗ್ತಾ ಇದೆ ನನಗೆ.
ಏನಿಗೆ ಭಯ? ಹಾಗಾದ್ರೆ ನಿಂಗೆ ನನ್ನ ಮೇಲೆ ಇಷ್ಟ ಇಲ್ವಾ? ಸುಮ್ಮನೆ ಇಷ್ಟು ದಿನ ನಾಟಕ ಆಡ್ತಿದ್ದ ನೀನು?
ಇಲ್ಲ ಕಾವ್ಯ, ನಾನು ಎಷ್ಟು ಇಷ್ಟಪಡ್ತಾ ಇದ್ದೀನಿ, ಮೂರು ವರ್ಷದಿಂದ ಇಷ್ಟಪಡ್ತಾ ಇದ್ದೀನಿ. ನಾಟಕ ಆಗಿದ್ರೆ ಇಷ್ಟು ದಿನ ಇರ್ತಿದ್ದ ನಾನು? ಯಾವತ್ತೂ ಬಿಟ್ಬಿಟ್ಟು ಹೋಗ್ತಿದ್ಯಪ್ಪ.
ಹೌದು, ಯಾವತ್ತೂ ಬಿಡ್ಲಿಕ್ಕಾಗ್ಲಿಲ್ಲ ಅಂದ್ಬಿಟ್ಟು ಈಗ ಬಿಡಕ್ಕೆ ಟ್ರೈ ಮಾಡ್ತಾ ಇದೆಯಲ್ವಾ? ನೋಡರುಣ್, ನನ್ನ ಹತ್ರ ಇವೆಲ್ಲ ನಡೆ ನಡೆಯಲ್ಲ ನಿನ್ನ ಆಟ ಎಲ್ಲ, ಸರಿನಾ? ನಾನು ಊರಿಗೆ ಬರ್ತಾ ಇದ್ದೀನಿ, ಇವತ್ತೇನಾದರೂ ಆಗಲಿ ತೀರ್ಮಾನ ಆಗೇ ಬೇಕು, ಇಲ್ಲ ನಾನು ಸುಮ್ಮನೆ ಇರಲ್ಲ.
ಕಾವ್ಯ ಪ್ಲೀಸ್ ಆಯಿತಾ, ನೋಡು ನನ್ನ ಮಾತು ಕೇಳು ಕಾವ್ಯ. ಕಾವ್ಯ ಪ್ಲೀಸ್ ನೋಡು, ನೀನು ಬರೋದೆಲ್ಲ ಬೇಡ. ಸರಿ, ಇವಾಗ ಎಲ್ಲಿದೆಯಾ?
ಹಾಂ, ಬರ್ತಾ ಇದ್ದೀನಿ, ಇನ್ನೇನೋ ಒಂದು ಒನ್ ಅವರಲ್ಲೆಲ್ಲ ನಿಮ್ಮ ಊರಲ್ಲಿ ಇರ್ತೀನಿ.
ಪ್ಲೀಸ್ ಕಾವ್ಯ, ಅರ್ಥ ಮಾಡ್ಕೊ, ಏನಕ್ಕೆ ಹಿಂಗೆ ಹಠ ಮಾಡ್ತಾ ಇದೆಯಾ ಮಕ್ಕಳ ಥರ ನೀನು? ನೋಡು, ನಮ್ಮ ತಾತ ತೀರೋಗಿದ್ದಾರೆ ಅಂತ ಅಲ್ವಾ ನಾನು ಬಂದಿರೋದು.
ಹಾಂ ಹಾಂ, ಅದಕ್ಕೆ ನಾನು ಬರ್ತಾ ಇರೋದು. ಪಾಪ ತಾತ ತೀರೋಗಿದ್ದಾರೆ, ಅಜ್ಜಿಗೆ ಧೈರ್ಯ ಹೇಳೋಣ ಅಂತ, ಸರಿನಾ?
ಕಾವ್ಯ ಪ್ಲೀಸ್ ಕಾವ್ಯ, ಯಾಕೆ ಹಿಂಗೆ ಹಠ ಮಾಡ್ತಾ ಇದೆಯಾ ನೀನು? ಹಾಗಾದ್ರೆ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ?
ಏ, ಇದು ನಂಬಿಕೆ ಪ್ರಶ್ನೆ ಅಲ್ಲ, ನನ್ನ ಜೀವನದ ಪ್ರಶ್ನೆ. ನನ್ನ ಜೀವನಕ್ಕೋಸ್ಕರ ನಾನು ಏನು ಮಾಡೋಕ್ಕೂ ಸರಿನೇ. ನೀನು ಮೂರು ವರ್ಷದಿಂದ ಅಷ್ಟು ಚೆನ್ನಾಗಿದ್ದ ನೀನು ಇದ್ದಕ್ಕಿದ್ದಂಗೆ ಈ ಥರ ಆಡ್ತಾ ಇದೀಯಾ? ನಾನು ನಾನು ಯಾವಾಗ ಕೈ ಕುಯ್ಕೋತೀನಿ ಅಂದ ತಕ್ಷಣ ನೀನು ಬರ್ತಿದ್ದೆ ತಾನೇ. ಇವಾಗ ಕುಯ್ಕೊಂಡ ಕುಯ್ಕೊಂಡ್ರು ನಾನು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರು ನಿನಗೆ ನನ್ನ ಮೇಲೆ ಕೇರ್ ಮಾಡ್ತಾ ಇಲ್ಲ ನೀನು ಅಂದರೆ ನಾಳೆ ದಿನಕ್ಕೆ ನೀನು ಮದುವೆ ಆಗ್ತೀಯ ಅಂತ ಏನು ಗ್ಯಾರಂಟಿ? ಅದಕ್ಕೇನೆ ಆ ಸವಾಸನೆ ಬೇಡ, ಬರ್ತೀನಿ ಬಿಡು. ಅದೇನಾಗುತ್ತೋ ಯಾವತ್ತಿದ್ರು ಗೊತ್ತಾಗ್ಲೇಬೇಕಲ್ವಾ, ಅದು ಇವತ್ತೇ ಗೊತ್ತಾಗ್ಲಿ.
ಪ್ಲೀಸ್ ನಾನು ಹೇಳೋದು ಅರ್ಥ ಮಾಡ್ಕೊ ಪುಟ್ಟ, ಯಾಕೆ ಹಿಂಗೆ ಹಠ ಮಾಡ್ತಾ ಇದೀಯ ನೀನು? ನೋಡು ಪ್ಲೀಸ್, ನನ್ನ ಪ್ಲೀಸ್ ನನ್ನ ಅರ್ಥ ಮಾಡ್ಕೊ, ನೀನು ಇಲ್ಲಿ ಬರೋದೆಲ್ಲ ಬೇಡ ಆಯಿತಾ?
ನೋಡು, ನಾನು ಆಲೇ ಹೊರಟಿದ್ದೀನಿ, ನಾನು ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ವ ನಿನಗೆ?
ಇವಾಗ ಏನು ಮಾಡಬೇಕು ಅಂತ ಹಿಂಗೆ ಆಡ್ತಾ ಇದೀಯ ನೀನು? ಏನಕ್ಕೆ ಹಿಂಗೆ ಆಡ್ತಾ ಇದೀಯ ಹೇಳು?
ನೋಡರುಣ್, ನನಗೆ ಅದೆಲ್ಲ ಗೊತ್ತಿಲ್ಲ. ನಾನು ನಿಮ್ಮ ಮನೆಯವ್ರಿಗೆ ಎಲ್ಲ ವಿಷಯ ಹೇಳ್ತೀನಿ. ನಾನು ಮೂರು ವರ್ಷದಿಂದ ಪ್ರೀತಿಸ್ತಾ ಇರೋ ವಿಷಯ ಎಲ್ಲನೂ ಹೇಳ್ಬಿಟ್ಟು ಅದೇನು ನಾನು ಮದುವೆ ಮಾಡ್ಕೋಬೇಕು, ಮಾಡ್ಕೋತೀನಿ ಅಷ್ಟೇ. ಅದೇನಾಗುತ್ತೋ ಹಾಗೆ ಬಿಡಲಿ, ನಾನು ಸುಮ್ಮನೆ ಇರಲ್ಲ. ಏನು ನನ್ನ ಜೊತೆ ಆಟ ಆಡ್ತಾ ಇದೀನಿ ನೀನು? ಹಾಂ, ಹೋಗಿ ಎಷ್ಟು ದಿನ ಆಯಿತು, ಒಂದು ಎಷ್ಟು ಒಂಚೂರು ಇಂಟ್ರೆಸ್ಟ್ ಫೋನಲ್ಲೂ ಮಾತಾಡಲ್ಲ, ಏನೂ ಇಲ್ಲ. ಈ ಥರ ಆಡೋದು ನನಗೆ ಎಷ್ಟು ಇದಾಗಲ್ಲ.
ಸರಿ ಕಾವ್ಯ, ಆಯಿತು, ಅರ್ಥ ಮಾಡ್ಕೊಂಡು ನೋಡು. ನಮ್ಮ ತಾತ ಸತ್ತೋಗಿದ್ರು ಅಂತ ತಾನೇ ನಾನು ಬಂದಿರೋದು. ನೀನು ಸುಮ್ಮ ಸುಮ್ಮನೆ ಬಂದಿದ್ದೀನಾ? ಏನೋ ಪ್ರಾಬ್ಲಮ್ ಇರೋದಕ್ಕಲ್ವಾ ಬಂದಿರೋದು? ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ನೀನು.
ನೀನು ನನ್ನ ಅರ್ಥ ಮಾಡ್ಕೊ, ನನಗೆ ನೀನು ಬಿಟ್ಟಿರೋಕ್ಕಾಗಲ್ಲ ಅನ್ನೋದು ನಿನಗೆ ಗೊತ್ತು ತಾನೆ. ಇವಾಗ ಏನು ಇವಾಗ ಬರ್ತೀಯ ಬರಲ್ವಾ ನೀನು?
ಹಾಂ, ನಾನೇ ಬರ್ತೀನಿ. ಓಕೆ ಓಕೆ, ನಾನೇ ಬರ್ತೀನಿ. ನೀನು ಬರಬೇಡ ಊರಿಗೆ ನೀನು, ಪ್ಲೀಸ್.
ಇಲ್ಲ ಇಲ್ಲ ಬಿಡು, ನಾನು ನಿಮ್ಮ ಊರ ಹತ್ರ ಹೋಗ್ತಾ ಇದ್ದೀನಿ ನಾನು.
ಪ್ಲೀಸ್ ಕಾವ್ಯ, ಯಾಕೆ ಹಿಂಗೆ ಆಟ ಆಟ ಮಾಡ್ತೀಯ ನೀನು? ಪ್ಲೀಸ್ ಆಯಿತಾ, ಸುಮ್ಮನಿರು ಕಾವ್ಯ, ಸುಮ್ಮನಿರು ಪ್ಲೀಸ್ ಆಯಿತಾ. ನೋಡು, ನೀನು ಬಿಟ್ಟು ನನಗೆ ನಾನು ಇರಲ್ಲ. ನನ್ನ ನನ್ನ ಅರ್ಥನೇ ಮಾಡ್ಕೋತಿಲ್ಲ ನೀನು. ನನ್ನ ಸಿಚುವೇಶನ್ ನೀನು ಅರ್ಥ ಮಾಡ್ಕೊಂಡಿದ್ರೆ ನೀನು ಈ ಥರ ಆಡ್ತಿರ್ಲಿಲ್ಲ ನೀನು.
ನೋಡು, ನನ್ನ ಸಿಚುವೇಶನ್ ನೀನು ಅರ್ಥ ಮಾಡ್ಕೊ, ನಾನು ನೀನು ಬಿಟ್ಟಿರೋಕ್ಕಾಗಲ್ಲ ಅಷ್ಟೇನೆ ಅರುಣ್. ಬರ್ತಾ ಇದ್ದೀನಿ ಅಂತ ಹೇಳ್ದೆ ಅಲ್ವಾ, ಏನಕ್ಕೆ ಹಿಂಗೆ ಹಠ ಮಾಡ್ತಾ ಇದೀಯ ನೀನು? ಬರ್ತೀನಿ ಅಂದ್ಮೇಲೆ ಬರ್ತೀನಿ, ಇಡು ಫೋನ್ನ.
ಇವಾಗ ಎಲ್ಲಿದ್ದೀಯಾ ನೀನು?
ಹಾಂ, ನಾನು ಬರ್ತಾ ಇದ್ದೀನಿ ಬಿಡು, ಬಂದ್ಮೇಲೆ ಗೊತ್ತಾಗುತ್ತಲ್ಲ.
ಪ್ಲೀಸ್ ಪ್ಲೀಸ್ ಕಾವ್ಯ, ನೋಡು ಪ್ಲೀಸ್ ಆಯಿತಾ. ನೀನು ಈ ಥರ ಎಲ್ಲ ಭಯಪಡಿಸ್ಬೇಡ ನೀನು ನನಗೆ. ಬರೋದೇನು ಬೇಡ ಕಾವ್ಯ ನೀನು.
ಅರುಣ್, ನನಗೆ ಇವಾಗ ಫೋನಲ್ಲಿ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಡೈರೆಕ್ಟಾಗಿ ಬಂದು ಮಾತಾಡ್ತೀನಿ ನಾನು, ಆಯಿತಾ? ಇಡು. ನಿನ್ನ ನಾನೇನು ಅಂದ್ಕೊಂಡಿದ್ದೆ, ನಿನ್ನ ಒಂದು ಕ್ಷಣನೂ ಬಿಟ್ಟಿರಲ್ಲ ನಿನ್ನ, ಹಾಗೆ ಹೀಗೆ ಅಂತ ಡೈಲಾಗ್ ಹೊಡಿತಿದ್ದೆ, ಇವಾಗೆಲ್ಲ ಮರ್ತೋಯ್ತಾ? ಹೋಗಿ ಎಷ್ಟು ದಿನ ಆಯಿತು? ಹಾಂ, ಫೋನ್ ಮಾಡಿದ್ರೆ ಫೋನಲ್ಲೂ ಸರಿಯಾಗಿ ಮಾತಾಡಲ್ಲ, ಫೋನ್ ಎತ್ತಲ್ಲ ನೀನು.
ನೋಡು, ನಾನು ಊರಲ್ಲೇ ಅಲ್ವಾ ಇರೋದು, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀಯ ನೀನು? ಅಪ್ಪ ಅಮ್ಮ ಜೊತೆಲಿರ್ತಾರೆ, ಅವ್ರ ಮುಂದೆ ನಾನು ಫೋನ ಮಾತಾಡೋಕ್ಕಾಗುತ್ತಾ? ಅವ್ರಿಗೆ ವಿಷಯ ಗೊತ್ತಿಲ್ಲ ಅಂತ ಗೊತ್ತು ತಾನೆ? ನಾನು ಹೇಳಿದ್ದೀನಿ ತಾನೇ, ಎಲ್ಲ ಸರಿ ಮಾಡ್ತೀನಿ, ನೀನು ಮದುವೆ ಆಗ್ತೀನಿ, ಹಾಗೆ ಆಗ್ತೀನಿ ಅನ್ನೋದು ನಾನು ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನೀನು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ಎಷ್ಟು ಹೇಳಿದ್ರು ನೀನು ಈ ಥರ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ ಕಾವ್ಯ ನನಗೆ.
ನೋಡು, ನೀನು ಬೇಜಾರು ಮಾಡ್ಕೊ, ಏನಾದರೂ ಮಾಡ್ಕೊ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಸುಮ್ಮನೆ ಇಲ್ದವ್ದೆಲ್ಲನೂ ಮಾತಾಡಿ ನನ್ನ ತಲೆ ಕೆಡಿಸ್ಬೇಡ ನೀನು. ಇವಾಗ ಹೊರಟಿದ್ದೀನಿ, ಬರ್ತಾ ಇದ್ದೀನಿ, ಇಡು ಅಷ್ಟೇನೆ. ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು.
ಪ್ಲೀಸ್ ಪ್ಲೀಸ್ ಕಾವ್ಯ, ಪ್ಲೀಸ್ ಬರಬೇಡ ನೀನು.
ಏ ಸುಮ್ಮನಿಡೋ ಫೋನ್ನ. ಮಗ ಲವ್ ಮಗ, ಯಾರು ಕುಟಂಗ ಅಷ್ಟೊಂದು ಹೊತ್ತಿನ ಫೋನಲ್ಲಿ ಮಾತಾಡ್ತಿದ್ದಿಲ್ಲ?
ಹಾಂ, ಅದಾ ಆಫೀಸಿನ ಫೋನ್ ಬಂದಿತ್ತಮ್ಮ, ಅವ್ರ ಜೊತೆ ಮಾತಾಡ್ತಿದ್ದೆ.
ಅಯ್ಯಯ್ಯಯ್ಯ, ಲ ಅದಕ್ಕೆ ಒಯ್ಕಿಲ್ವಾ? ಸರಿ, ಇದಕ್ಕೆ ಹಿಂಗೆ ಆಡ್ತಾ ಕೂತಿದ್ದಿ? ನೀನು ಹೆಡ್ತಿ ಮನೆಗೆ ಹೋಯ್ಕಿವಲ್ಲ?
ಹಾಂ ಹಾಂ, ಹೋಗ್ತೀನಮ್ಮ, ಇವಾಗ ಹೋಗ್ತೀನಿ.
ಅದಕ್ಲ ಅದಕ್ಕೆ ಗಾಬರಿ ಆಗಿದ್ದಿ?
ಹಾಂ, ಏನಿಲ್ಲಮ್ಮ, ನಾನೇನು ಗಾಬರಿ ಆಗಿದ್ದೀನಿ, ನಾನು ನಾರ್ಮಲಾಗೇ ಇದ್ದೀನಲ್ಲ.
ಅದೇನಂಗೆ ವಿಚಿತ್ರವಾಗಿ ಆಡಿಯೋ ಕಾಣಪ್ಪ. ಅಯ್ಯಯ್ಯೋ, ಅದ್ಯಾವ ಆಫೀಸ್ಲದು? ಏನು ನೀನು ಆಫೀಸ್ಗೆ ಹೋಗಿ ನಮ್ಮ ಸಾಕಪ್ಪ ಅಂತ ಅಂದ್ಬಿಟ್ಟಿರಿ, ಇನ್ಯಾವ ಮಟ್ಟಿಗೆ ಹಿಂಗೆ ಆಡ್ತಿದ್ದ ನೀನು? ಸುಮ್ಮನೆ ಆರಾಮಾಗಿರ್ಲ ನೀನು ಮಗ, ಯಾಕೆ ಹೆಂಗೆ ತಲೆಗೆಡ್ಸ್ಕೊಂಡಿ ಅಂತ ಅಷ್ಟು ಬಗೆ ಅಂತ ಹೇಳಿದ್ರು ಒಳ್ಳೆ ಆಡ್ದ ಆಡ ನೋಡಿ ಹಂಗಾಡ್ತೀಯ ಅಂತ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು. ಸುಮ್ಮನೆ ಅಚ್ಚುಕಟ್ಟಾಗಿ ಭಂಗ ಮಾಡ್ಕೊಂಡು ಹೋಲ ಇರೋಷ್ಟ ಏನು ಇನ್ನು ಇನ್ಯಾರು ಕೊಡ್ಬೇಕಾಗಿತ್ತು? ಟೆನ್ಷನ್ ಮಾಡ್ಕೊಂಡ್ ಮಾಡ್ಕೊಂಡು ನಿಂತ್ಕತಿಯಲ್ಲ, ಏನು ಕೆಲಸ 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 ಅನ್ಕೊಂಡು ಏನು ನಮ್ಗಿಂತ ಕೆಲಸವೇ ಐತಿಲ್ಲ ನಿನಗೆ. ಅಯ್ಯ ಹೋಗು, ಮೊದಲ ಬೆಂಟು ಹೆಜ್ಗೆ ಮಾಡ್ಕೊಂಡದು ಹೋಲ ನೀನು, ಹೋಲ.
ಹಾಂ ಆಯಿತು ಅಮ್ಮ, ಆಯಿತು ಹೋಗ್ತೀನಿ.
ಸರಿ ಸರಿ, ಬಿರ್ಬಿರ್ನ ಹೋಗು. ಅದೇನು ವಿಚಿತ್ರವಾಗಿ ಅಡಿಯೋ ಕಾಣಪ್ಪ, ಇತ್ತೀಚ್ಕಂತೂ ಭಾಳ ವಿಚಿತ್ರವಾಗಿ ಆಡೋದು ಕಲ್ತ್ಬಿಟ್ಟಿದೀಯ.
ಅಮ್ಮ ಸರಿ, ಇವಾಗ ಹೋಗು ನೀನು.
ಸರಿ ಸರಿ, ವಾಲ್ತಾ ಕೊಟ್ಟು ಬರ್ತೀನಿ ನಾನು.
ಹಾಂ ಅಮ್ಮ, ಆಯಿತು ಹೋಗು.
ಲಾ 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 ಲಾ
ಹಲೋ
ಅರುಣ್, ನಿಮ್ಮೂರ ಹತ್ರನೇ ಇದ್ದೀನಿ.
ವಾಟ್ ಕಾವ್ಯ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಎಲ್ಲಿದೆಯಾ ಹೇಳು.
ಆ ಇಲ್ಲೊಂದು ಕೆರೆ ಇದೆ.
ಕಾವ್ಯ ಪ್ಲೀಸ್ ಕಾವ್ಯ, ನಾನು ಹೇಳೋದು ಅರ್ಥ ಮಾಡ್ಕೊಂಡು ನೀನು ಅಲ್ಲೇ ನಿಲ್ಸಿರು. ಓಕೆ, ನೀನು ಅಲ್ಲೇ ಇರು, ನೀನು ನಾನು ಬರ್ತೀನಿ ಇರಲ್ಲಿ. ನೀನು ಅಲ್ಲೇ ಇರು, ನಾನು ಇವಾಗ ತಾನು ಇವಾಗಲೇ ಬರ್ತೀನಿ ನಾನು. ಪ್ಲೀಸ್ ನೀನು ಅಲ್ಲೇ ಇರು, ನೀನು ಆ ಕೆರೆ ಹತ್ರನೇ ಇರು.
ನೋ ನೋ ನೋ, ಮನೆಗೆ ಬರ್ತೀನಿ ಬಿಡು, ಏನಿಲ್ಲ, ನೀನು ತಲೆಗೆಡ್ಸ್ಕೋಬೇಡ, ನಾನು ಮ್ಯಾನೇಜ್ ಮಾಡ್ತೀನಿ.
ಕಾವ್ಯ ಪ್ಲೀಸ್ ಕಾವ್ಯ, ನಾನು ಹೇಳೋದು ಅರ್ಥ ಮಾಡ್ಕೊ. ಏನಕ್ಕೆ ಹಿಂಗೆ ಮಕ್ಳ ಥರ ಆಟ ಮಾಡ್ತಾ ಇದ್ದೀನಿ ನೀನು? ಪ್ಲೀಸ್ ಆಯಿತಾ, ನೀನು ನೀನು ಈ ಥರ ಎಲ್ಲ ಆಡ ನಂಗೆ ತುಂಬ ಬೇಜಾರಾಗುತ್ತೆ ನೋಡು. ನೀನು ಕೆರೆ ಹತ್ರನೇ ಇರು, ನಾನು ನಾನು ಬರ್ತೀನಿ, ಬರ್ತಾ ಇದ್ದೀನಿ ನಾನು. ಪ್ಲೀಸ್ ಕಾವ್ಯ, ನೋಡು ಕಾವ್ಯ, ಇವಾಗಲೇ ಸೀನ್ ಕ್ರಿಯೇಟ್ ಮಾಡೋದು ಬೇಡ. ನಮ್ಮ ಅಣ್ಣನ ಮದುವೆ ಇವಾಗ ತಾನೇ ಆಗಿದೆ, ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಬರ್ತೀನಿ ನಾನು, ಅಲ್ಲೇ ಇರು ನೀನು.
ಇಲ್ಲ ಅರುಣ್, ನಾನು ಕರೆದ ತಕ್ಷಣ ನೀನು ಬರ್ಲಿಲ್ಲ ಅಲ್ವಾ ಬೆಂಗಳೂರಿಗೆ? ಇವಾಗ ನಿಮ್ಮ ಅಪ್ಪ ಅಮ್ಮನ ಮುಂದೆ ಬಂದು ನಾನು ನಿಮ್ಮ ಸೊಸೆ ಅಂತ ಹೇಳ್ತೀನಿ ನೋಡು. ನಾವಿಬ್ಬರು ಮದುವೆ ಆಗ್ತೀವಿ, ಹಾಗೆ ಹೇಗೆ ಅಂತ ಎಲ್ಲ ಹೇಳ್ಬಿಡ್ತೀನಿ ನಾನು.
ಪ್ಲೀಸ್ ಕಾವ್ಯ, ನೀನು ಕಾಲ್ ಕಟ್ಕೊಳ್ತೀನಿ, ನಿನ್ನ ಕೈ ಮುಗಿತೀನಿ, ಪ್ಲೀಸ್ ಬರಬೇಡ ನೀನು. ನೋಡು, ನೀನು ಅಲ್ಲೇ ಇರು ಕೆರೆ ಹತ್ರ, ನಾನು ಬಂದೆ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ಇರು.
ಬೇಗ ಬರ್ಬೇಕು, ಫೈವ್ ಮಿನಿಟ್ ಅಷ್ಟೇ ನಿಂಗೆ ಟೈಮ್ ಇರುತ್ತೆ. ಇವಾಗ ಕೆರೆ ಕೆರೆ ಹತ್ರ ಇದ್ದೀನಿ ನಾನು, ಬೇಗ ಬಂದರೆ ಬರ್ಬೋದು, ಇಲ್ವಾ ನೋಡ್ಕೊ ನಿನಗೆ.
ಹಾಂ ಹಾಂ ನೋಡು, ನಾನು ಬರ್ತಾ ಇದ್ದೀನಿ ನಾನು, ನೀನು ಅಲ್ಲೇ ಇರು ನೀನು ಪ್ಲೀಸ್.
ಬೇಗ ಬಾ, ಐದು ನಿಮಿಷ ನಿಂಗೆ ಟೈಮ್ ಕೊಡೋದು ನಾನು. ಅಷ್ಟರಲ್ಲಿ ಬರಲಿಲ್ಲ ಅಂದರೆ ಡೈರೆಕ್ಟ್ ನಿಮ್ಮ ಮನೆ ಹತ್ರ ಬರ್ತೀನಿ.
ಹಾಂ, ನಿನ್ಗೆ ಹೆಂಗೆ ಗೊತ್ತು ನಮ್ಮನೆ?
ಹಾಂ ಹೇಳಿದೆಯಲ್ಲ, ಈ ಊರಿಗೆ ದೊಡ್ಡ ಶ್ರೀಮಂತರು ನಾವೇನೆ ಅಂತ. ದೊಡ್ಡ ಶ್ರೀಮಂತರು ಯಾರು ಅಂತ ಅಂದರೆ ಹೇಳಕ್ಕೆ ಬರಲ್ವಾ ಅವ್ರಿಗೆ ಯಾರಿಗಾದ್ರೂ? ಕೇಳ್ತೀನಿ ನಾನು, ಈ ಊರಲ್ಲಿ ದೊಡ್ಡ ಶ್ರೀಮಂತರು ಯಾರು ಅಂದ್ಬಿಟ್ಟು.
ಹಾಂ ಕಾವ್ಯ ನೋಡು, ಅದೆಲ್ಲ ಸೀನ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ, ಚೆಂದಿಲ್ಲ ನನಗೆ. ನೋಡು, ನಾವು ಶ್ರೀಮಂತರು ಅದು ಇದು ಅಂತ ಹೇಳ್ಕೊಳಕ್ಕೆ ನನಗೆ ಬೇಜಾರಾಗುತ್ತೆ, ಆ ಥರ ಎಲ್ಲ ಕೇಳಬೇಡ ನೀನು, ಆಯಿತಾ?
ನೀನು ಬರಲಿಲ್ಲ ಅಂದ್ರೆ ಕೇಳ್ತೀನಿ ಅಂದೆ, ನೀನು ಬಂದರೆ ಏನಕ್ಕೆ ಕೇಳಲಿ? ಇವಾಗ ಬರ್ತೀಯ ನೀನು ಇಲ್ವಾ ಹೇಳು.
ಹಾಂ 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 ಬೇಬಿ, ಹಾಂ ಬರ್ತಾ ಇದ್ದೀನಿ, ಬರ್ತಿದ್ದೀನಿ, ಫೈವ್ ಮಿನಿಟ್ ವೇಟ್ ಮಾಡು ಪ್ಲೀಸ್.
ಹಾಂ ಹಾಂ ಆಯಿತು ಬಾ, ಕೆರೆ ಹತ್ರನೇ ಇದ್ದೀನಿ, ಇಲ್ಲೇ ನಿಲ್ಲಿಸ್ತೀನಿ ಕಾರ್ನ, ಬೇಗ ಬಾ. ನನ್ನ ಜೊತೆ ಆಟ ಆಡ್ತೀಯಾ? ಆಟಾಡು ಆಟಾಡು, ನಾನು ಏನು ಅಂತ ತೋರಿಸ್ತೀನಿ. ಬಾರೋ ಅಂದರೆ ಬರಲಿಲ್ವಾ? ಇವಾಗ ಗೊತ್ತಾಗುತ್ತೆ ಇರು ನಿನಗೆ, ಗಾಬರಿ ಹಿಡ್ದೋಗ್ಬಿಡ್ಬೇಕು ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.